ಕೆಲಸ ನಡೀತಾ ಇದೆ. ನಾವು ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ, ಪ್ರತಿ ವರ್ಷ ಹಣಗಳನ್ನು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಇರುವಂಥ ಆರ್ಥಿಕ ಏನು ನಮ್ಮ ಈ ವ್ಯವಸ್ಥೆಯಲ್ಲಿ ಎಷ್ಟು ಹಣ ಕೊಡ್ಬೋದು ಅಷ್ಟು ಹಣವನ್ನು ಕೊಡ್ತಾ ಇದ್ದೀವಿ. ಈ ಜೂನಿಗೆ, ಬರುವ ಜೂನಿಗೆ ಬಹುಶಃ ಅರಸೀಕೆರೆಗೆ ತಲುಪುತ್ತೆ ಅಂತ ಹೇಳಿ ನಮ್ಮ ತಜ್ಞರು ಹೇಳ್ತಾ ಇದ್ದಾರೆ. ಈ ಕೆಲಸಗಳು ನಮ್ಮಲ್ಲಿ ಎರಡು ಮೂರು ಕಡೆ ಫಾರೆಸ್ಟ್ದು ಪ್ರಾಬ್ಲಮ್ ಆಗಿದೆ. ಅದು ಬಗೆಹರಿದ್ರೆ ಮುಂದಿನ ಜೂನಿಗೆ ತುಮಕೂರಿಗೆ ಬರುತ್ತೆ. ಆ ನಂತರ ಮುಂದೆ ಚಿಕ್ಕಬಳ್ಳಾಪುರ, ಕೋಲಾರಕ್ಕೆ ಹೋಗುತ್ತೆ. ಕುಡಿಯೋ ನೀರು
ಕುಡಿಯೋ ನೀರು ಸಮಸ್ಯೆ ಏನಿದೆ ಸರ್ ತುಮಕೂರಲ್ಲಿ? ತುಮಕೂರು ಸಿಟಿ ಸೇರಿದಂತೆ ಪಾವಗಡ ಪಾವಗಡದಲ್ಲಿ ಸಮಸ್ಯೆ ಇದೆ ಅಂತ.
ಈಗ ಸದ್ಯಕ್ಕೆ ಸದ್ಯ ಸದ್ಯ ಏನು ಸಮಸ್ಯೆ ಇಲ್ಲ. ತುಮಕೂರಿನಲ್ಲಿ ಕೂಡ ಸದ್ಯ ಸಮಸ್ಯೆ ಇಲ್ಲ. ಇನ್ನು ಜೂನ್ ಜುಲೈವರೆಗೆ ನಮಗೆ ಬುಗುಡ್ನಹಳ್ಳಿಯಲ್ಲಿ ನೀರು ಇವಾಗ ಏನು ಶೇಖರಣೆ ಮಾಡಿದ್ದೀವಿ ಅದು ಆಗುತ್ತೆ ಅಂತ ಹೇಳಿ ನಮ್ಮ ಕಮಿಷನರ್ ಹೇಳ್ತಿದ್ದಾರೆ. ಅಷ್ಟರೊಳಗಡೆ ನಾವು ಇನ್ನೂ ಹೆಚ್ಚು ತೊಂದರೆ ಆಗಬಾರ್ದು ಅಂತೇಳಿ ಬಹುಶಃ ಮೇ ತಿಂಗಳಲ್ಲಿ ನಾನು ನಮ್ಮ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜಣ್ಣವರು, ಅವರೇ I C C ಅಧ್ಯಕ್ಷರಿರ್ತಾರೆ, ಅವರನ್ನು ಕೇಳಿ ನಾವು ಒಂದು ಎರಡು ಟಿ ಎಂ ಸಿ ನೀರನ್ನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಜೇಂದ್ರ ಅವ್ರ ಕೊಲೆ ಸುಪಾರಿ ಕೇಸು ಸರ್.
ಇದೆಲ್ಲ ತನಿಖೆ ನಡೀತಾ ಇದೆ, ಅದೆಲ್ಲ ಏನು ಹೇಳಲ್ಲ.
Sir, A I C C ಅಧಿವೇಶನಕ್ಕೆ ಹೋಗಿರ್ಲಿಲ್ಲ ಸರ್, ಆಹ್ವಾನ ಇರಲಿಲ್ಲ.
ಏನ ಆ ಥರ ಏನು ನಮಗೆ ನಮಗೆಲ್ಲ ಆಹ್ವಾನ ಇದ್ದೇ ಇರುತ್ತೆ. ನಾವೆಲ್ಲ ಎ I C C ಸದಸ್ಯರಿದ್ದೀವಿ. ನಾನು ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ ಅಷ್ಟೇ.
ಸರ್, ಏರ್ಪೋರ್ಟ್ ಏರ್ಪೋರ್ಟ್
ಸರ್, ಈಗ ಶಿರಾ ಹತ್ರ ಏರ್ಪೋರ್ಟ್ ಬರಬೇಕು ಅಂತೇಳಿ ಪತ್ರ ಬರೆದಿರೋದು ಇವರು ಜಯಚಂದ್ರ.
ಮೂವತ್ತೆರಡು ಜನ ಶಾಸಕರೇನು ಈಗ ರಾಮನಗರದಲ್ಲಿ ನಮಗೆ
ಶಾಸಕರು ಸಹಿ ಹಾಕಿ ಪತ್ರ ಬರೆದಿದ್ದಾರೆ ಸರ್ ಜಯಚಂದ್ರ ಅವರು.
ಹಾಂ, ಅದನ್ನು ಅವರು ಅವರು ಪರಿಗಣಿಸಬೇಕು, ಕೇಂದ್ರ ಸರ್ಕಾರದವರು ಪರಿಗಣಿಸಬೇಕು.
ಆಗ್ಬೇಕು. ಸೋಮಣ್ಣ ಅವರು ಹೇಳಿದ್ದಾರೆ.
ನಾವು ನಮಗೆ ಬಹಳ ಸಂತೋಷ ಏನಂತ ಹೇಳಿದ್ರೆ, ನಮಗೆ ಶಿರಾ ಆಗಲಿ, ಕೊರಟಗೆರೆ, ಮಧುಗಿರಿ ಇವೆಲ್ಲ ಈ ಭಾಗದಲ್ಲಾದರೆ ಬಹಳ ಅನುಕೂಲ ಆಗುತ್ತೆ.
ಅಲ್ಲ, ಬುಕ್ಕಾಪಟ್ಟಣ ಆ ಕಡೆ ಬುಕ್
ಸರ್, ಈಗ ಸಿಎಂಗೂ ಕೂಡ ಪತ್ರ ಸಲ್ಲಿಸಿರೋದು ಮತ್ತೆ ಸರ್ಕಾರದಿಂದ ಕೇಂದ್ರಕ್ಕೆ ಪ್ರಸ್ತಾವನೆ ಹೋಗುವಂತ ವಿಚಾರದಲ್ಲಿ ಸರ್ ಏರ್ಪೋರ್ಟ್.
ಎಲ್ಲ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಎರಡು ಕಡೆ ಅವರು ಸರ್ವೆ ಮಾಡಿದ್ದಾರೆ ಅಂತ. ಒಂದು ನೆಲಮಂಗಲ ಕುಣಿಗಲ್ಲು ಆ ಭಾಗದಲ್ಲಿ ಒಂದು, ಇನ್ನೊಂದು ಕನಕಪುರ ಆ ಭಾಗದಲ್ಲಿ, ಬಿಡದಿ ಕನಕಪುರ ಆ ಭಾಗದಲ್ಲಿ ಒಂದು, ಎರಡು ಸರ್ವೆ ಮಾಡಿದ್ದಾರೆ. ಅದಕ್ಕೆ ಅವ್ರದ್ದೇ ಆದಂಥ ಪ್ಯಾರಾಮೀಟರ್ಸ್ಗಳಿರ್ತವೆ. ಆ ಪ್ಯಾರಾಮೀಟರ್ಸ್ಗಳ ಅಡಿಯಲ್ಲಿ ಅವರು ರೆಕಮೆಂಡೇಶನ್ಸ್ ಮಾಡ್ತಾರೆ. ಶಿರಾದು ಕೂಡ ಅವರು ಪರಿಗಣಿಸಿದರೆ, ಅವರೇನು ಇನ್ಸ್ಪೆಕ್ಷನಿಗೆ ಬಂದಿಲ್ಲ, ಆದರೆ ಪರಿಗಣಿಸಿದರೆ ನಮಗೆ ಬಹಳ
ಅಲ್ಲ, ವಸಂತ್ ನರ್ಸ್
ಸರ್, ಸರ್
ಅನುಕೂಲ ಆಗುತ್ತೆ.
ವಸಂತ್ ನರಸಾಪುರ ಕಡೆ ಇದ್ರೆ ಬೆಟ್ರ, ಸಿರಾಕ ಇದ್ರೆ ಬೆಟ್ರ ಸರ್?
ಪ್ರಾಜೆಕ್ಟ್ ನ
ಸಿರಾ ಅಂದ್ರೆ ಬುಕ್ಕ ಅಲ್ಲ, ಬುಕ್ಕಾಪಟ್ಟಣ ಕಡೆ ಅಂತ ಹೇಳಿ ದೂರ.
ಇಲ್ಲ, ನಮಗೆಲ್ಲ ಒಂದೇ ಅಲ್ಲ, ಎಲ್ಲಿದ್ರೂ ಒಂದೇ ನಮಗೆ. ತುಮಕೂರು ಜಿಲ್ಲೆ ಅಂತ ಅಲ್ಲ, ಈ ಭಾಗದಲ್ಲಾದರೆ ಒಂದು ಇಪ್ಪತ್ತು ಜಿಲ್ಲೆಗಳಿಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಶಿರಾ ಇರ್ಬೋದು ಅಥವಾ ವಸಂತ ನರಸಾಪುರ ಇರ್ಬೋದು, ಆ ಭಾಗದಲ್ಲಿ ಎಲ್ಲಿ ಬಂದರೂ ನಮ್ಗೆ ಅನುಕೂಲ.
ಸರ್ ಈ ಪ್ರಾಜೆಕ್ಟ್ ನ ಹೈಜಾಕ್ ಆಗ್ತಿದೆ ಸರ್, ಏರ್ಪೋರ್ಟ್ ಪ್ರಾಜೆಕ್ಟ್ ನ ಏನಾರು ಆ ಕಡೆ ಡಿ ಸಿ ಎಂ ಅವರು ಏನಾದ್ರು ಆ ಕಡೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಡಿ ಸಿ ಎಂ ಕಡೆ ಅಂತ.
ಗೊತ್ತಿಲ್ಲ, ಹೈಜಾಕ್ ಯಾಕಾಗತ್ತೆ? ಆ ಥರ ಏನ ಟೆಕ್ನಿಕಲ್ ಆಗಿ ಮಾಡ್ತಾರೆ ಅವರು. ಹಂಗೆಲ್ಲ ಹೈಜಾಕ್, ನಾನು ಹೈಜಾಕ್ ಮಾಡೋಕ್ಕಾಗಲ್ಲ, ಯಾರು ಯಾರು ಹೈಜಾಕ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಡಿ ಸಿ ಎಂ ಪ್ರಭಾವ ಜಾಸ್ತಿ ಇದು ಇರೋದ್ರಿಂದ.
ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಫೀಸಿಬಿಲಿಟಿ ಮೇಲೆ ಮಾಡ್ತಾರೆ.
ಹ್ಮ್ ಸರಿ Sir, okay.
Thank you.